ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ನವೆಂಬರ್ ತಿಂಗಳದ ಸಿಂಹರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಸಿಂಹರಾಶಿಯವರಿಗೆ ಗುರು, ಶನಿ, ರಾಹು ಮತ್ತು ಕೇತುಗಳ ಬಲಾಬಲಗಳು ಹೇಗಿದೆ ಈ ನವೆಂಬರ್ ತಿಂಗಳಲ್ಲಿ ಹೇಳತಕ್ಕಂಥ ಕೂಡ ನಾವು ಚಿಂತನೆಯನ್ನು ಮಾಡಬೇಕು. ಗುರುಗ್ರಹ ವಕ್ರ ಕರ್ಕಾಟಕ ರಾಶಿ, ಹಾಗೆ ಕೇತುಗ್ರಹ ಸಿಂಹರಾಶಿ, ರಾಹುಗ್ರಹ ಕುಂಭರಾಶಿ, ಶನಿಗ್ರಹ ಮೀನರಾಶಿ, ಇವು ಮೇನ್ ಆಗಿರ್ತಕ್ಕಂಥ ಗ್ರಹಗಳ ಚಲನವಲನಗಳು. ಇನ್ನು ಸಿಂಹರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಅದೃಷ್ಟಶಾಲಿ ಯೋಗ ಅಂತೂ ಕೂಡ ಕರೆಯಲ್ಪಡುತ್ತೆ. ಲಾಭಾಧಿಪತಿಯೊಡನೆ ಶುಕ್ರ, ಶನಿ ಇವೆಲ್ಲವೂ ಕೂಡ ಒಂದು ಅದ್ಭುತ ಫಲಾಫಲಗಳನ್ನು ಕೊಡ್ತಕ್ಕಂಥದ್ದು. ನಿಮ್ಮ ಹಣದ ವ್ಯವಹಾರ, ಮುಂದಿನ ವ್ಯವಹಾರಗಳು ಹೇಗಿರುತ್ತೆ ಹೇಳತಕ್ಕಂಥದ್ದು ಕೂಡ ಇಲ್ಲಿ ನೋಡಲ್ಪಡುತ್ತೆ. ಉತ್ತಮ ಲಾಭವನ್ನು ಪಡೆಯಲಿದ್ದೀರಿ ಅಂತ ಕೂಡ ಹೇಳುತ್ತೆ. ಷೇರು ಮಾರ್ಕೆಟಲ್ಲಿ ಹೆಚ್ಚಿನ ಲಾಭವನ್ನು ಗಳಿಸಲಿದ್ದೀರಿ ಅಂತ ಕೂಡ ಹೇಳುತ್ತೆ. ವೈದ್ಯಕೀಯ ಸಲಕರಣೆಗಳು, ವೈದ್ಯಕೀಯ ಸಾಮಗ್ರಿಗಳು ಮತ್ತು ಯಂತ್ರೋಪಕರಣಗಳ ವ್ಯವಹಾರದಲ್ಲಿ ಉತ್ತಮ ಧನಲಾಭವನ್ನು ಪಡೆಯಲಿದ್ದೀರಿ ಹೇಳ್ತಕ್ಕಂಥದ್ದು. ಹಾಗೆ ವಿದೇಶದಲ್ಲಿ ಒಳ್ಳೆಯ ಒಂದು ಕೆಲಸ ನಿಮಗೆ ಸಿಗುತ್ತೆ, ಉತ್ತಮ ಲಾಭವನ್ನು ಪಡೆಯಲಿದ್ದೀರಿ, ಕೈ ತುಂಬ ದುಡ್ಡು ನಿಮ್ಮ ಕೈಗೆ ಬರುತ್ತೆ, ಒಳ್ಳೆಯ ಸಂಬಳ, ಅಥವಾ ನೀವು ಏನಾದರೂ ಒಂದು ವಿದೇಶದಲ್ಲಿ ಸ್ಟಡಿ ಮಾಡಿಕೊಂಡು ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದರೂ ಕೂಡ ಉತ್ತಮ ಆದಾಯವನ್ನು ನೀವು ನಿರೀಕ್ಷೆ ಮಾಡಬಹುದು ಅಂತ ಕೂಡ ಹೇಳುತ್ತೆ. ಇನ್ನು ಬಹುದಿನದ ಒಂದು ಕನಸಿರುತ್ತೆ ನಿಮಗೆ. ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಬದುಕಿನಲ್ಲಿ ಬಹಳ ದಿನದ ಒಂದು ಕನಸು, ಆ ಕನಸು ನಿಮಗೆ ವಿಶೇಷವಾಗಿರ್ತಕ್ಕಂಥದ್ದು. ಡಿಸೆಂಬರ್ 23, 24, 25, 26 ಈ ಒಂದು ಸಮಯದಲ್ಲಿ ಆ ಕನಸು ನಿಮಗೆ ನೆರವೇರುತ್ತೆ ಹೇಳ್ತಕ್ಕಂಥದ್ದು ಕೂಡ ಹೇಳಲ್ಪಡುತ್ತೆ. ಇನ್ನು ವಧುವರರಿಗೆ ಕೂಡ ಒಂದು ಅದ್ಭುತವಾಗಿರ್ತಕ್ಕಂತಹ ಯೋಗ ಸಿಗುತ್ತೆ ಹೇಳ್ತಕ್ಕಂಥದ್ದು.
ಮಕ್ಕಳಿಗೆ ಕಂಕಣ ಭಾಗ್ಯ ಕೂಡಿ ಬರಲಿಲ್ಲಲ್ಲ, ಅಥವಾ ಯಾಕೆ ಮಕ್ಕಳು ವಿವಾಹಕ್ಕೆ ಒಪ್ಪುತ್ತಿಲ್ಲ, ಎಷ್ಟೇ ವಧುವರರನ್ನು ಆಯ್ಕೆ ಮಾಡಿದರೂ ಕೂಡ ಸುಗಮವಾಗ್ತಾ ಇಲ್ಲ ಹಾದಿ ಹೇಳ್ತಕ್ಕಂಥದ್ದು. ಖಂಡಿತವಾಗಿಯೂ ಸಿಂಹರಾಶಿಯವರ ದಶಾಸಂಧಿಯೋಗ ಅಥವಾ ದಶಾಭುಕ್ತಿಯೋಗ ಬೇರೆ ಬೇರೆ ನಡೀತಾ ಇದ್ದರೆ ಸ್ವಲ್ಪ ವಿಳಂಬ ಆಗತಕ್ಕಂಥದ್ದು, ತೊಂದರೆಗಳು ಆಗ್ತಾ ಇರತಕ್ಕಂಥದ್ದು ಇವೆಲ್ಲ ಇರುತ್ತೆ. ಅದು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿದಾಗ ಮಾತ್ರ ಅದು ಗೊತ್ತಾಗುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ಹಾಗೆ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಹಣದ ವಿಚಾರದಲ್ಲಿ ನೀವು ಅನೇಕ ಜನರಿಗೆ ನಿಮ್ಮ ವೈಯಕ್ತಿಕವಾದಂಥ ಬದುಕಿನಲ್ಲಿ ಸಹಾಯವನ್ನು ಮಾಡಿದ್ದೀರಿ. ಎಷ್ಟೋ ಜನ ನಿಮ್ಮ ಹಣವನ್ನು ಪಡೆದುಕೊಂಡು ಹೋಗಿರ್ತಾರೆ, ಎಷ್ಟೋ ಜನಕ್ಕೆ ನೀವು ಸಹಾಯವನ್ನು ಮಾಡಿದ್ದೀರಿ. ಆದರೆ ನಿಮಗೆ ಕಷ್ಟ ಕಾಲದಲ್ಲಿ ಯಾರೂ ಕೂಡ ನಿಮಗೆ ಸಹಾಯಕ್ಕೂ ಬರ್ತಾ ಇಲ್ಲ, ಸಹಕಾರವನ್ನು ಕೂಡ ಕೊಡ್ತಾ ಇಲ್ಲ. ಹಣದ ನಿಮಿತ್ತವಾಗಿ ಕುಟುಂಬದಲ್ಲಿ ಕಲಹಗಳು ನಡೀತಾ ಇರುತ್ತೆ, ವೈರತ್ವಗಳು ಉಂಟಾಗ್ತಾ ಇರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ಹಾಗೆ ಸಂಗೀತ ಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ಅಥವಾ ಬೇರೆ ಬೇರೆ ಒಂದು ಬರಹಗಾರರಿರ್ಬೋದು, ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ಕೂಡ ಹೆಚ್ಚು ಲಾಭವನ್ನು ಕೂಡ ನೀವು ಪಡೆಯಲಿದ್ದೀರಿ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, ಗಣ್ಯ ವ್ಯಕ್ತಿಗಳ ಸಮಾಗಮ ಆಗತಕ್ಕಂಥದ್ದು, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯದಲ್ಲಿ ವ್ಯವಹಾರ ಮಾಡತಕ್ಕಂಥದ್ದು, ಹೀಗೆ ಹತ್ತಾರು ವ್ಯವಹಾರಗಳನ್ನು ಮಾಡುವಂಥ ಒಂದು ಯೋಗ ನಿಮಗೆ ಇದೆ. ನಿಮ್ಮ ಗೋಚಾರದ ಫಲಾಫಲಗಳಲ್ಲಿ ಶನಿ, ರಾಹು, ಗುರು ಈ ನಾಲ್ಕು ಗ್ರಹಗಳ ಬಲಾಬಲ ನಿಮಗೆ ಇರತಕ್ಕಂಥದ್ದು ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇದರ ಜೊತೆಗೆ ಸಣ್ಣ ಉದ್ಯಮೆ ಮಾಡ್ತಕ್ಕಂಥವರು ಕೂಡ ಒಳ್ಳೆಯ ಒಂದು ಮೊತ್ತ ಹಣವನ್ನು ಸಂಪಾದನೆ ಮಾಡ್ತಕ್ಕಂಥದ್ದು, ಕೋಟ್ಯಾಧೀಶರಾಗತಕ್ಕಂಥದ್ದು, ಹೀಗೆ ಹಲವಾರು ರೀತಿಯ ಯೋಗಗಳು ಕೂಡ ಸಿಂಹರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಹೇಳಲ್ಪಡುತ್ತೆ. ವೀಕ್ಷಕರೇ, ಇನ್ನು ವಿದ್ಯಾರ್ಥಿನಿಯರಿಗೆ ಅಥವಾ ವಿದ್ಯಾರ್ಥಿ ಓದಲಿಕ್ಕೆ ಅಭ್ಯಾಸ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಹೆಚ್ಚಿನ ವ್ಯಾಸಂಗ ಮಾಡ್ತಕ್ಕಂಥ ಇರ್ಬೋದು, ಮೆಡಿಕಲ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಈ ಥರ ಒಂದಷ್ಟು ವಿಭಾಗ ಕ್ಷೇತ್ರದಲ್ಲಿ ಹೈಯರ್ ಎಜುಕೇಷನ್ನು, MSc ಇರ್ಬೋದು, ಈ ಥರದ ಒಂದಷ್ಟು ಎಜುಕೇಷನಲ್ಲಿ ಕೂಡ ಉತ್ತಮ ಫಲಿತಾಂಶಗಳು ಸಿಗತ್ತೆ. ಹೆದರಿಕೆ, ಭಯಪಡುವಂತಹ ಅಗತ್ಯವಿಲ್ಲ ಅಂತ ಕೂಡ ಹೇಳಲ್ಪಡುತ್ತೆ. ಒಟ್ಟಿನಲ್ಲಿ ಸಿಂಹರಾಶಿಯವರಿಗೆ ತುಂಬ ಚೆನ್ನಾಗಿದೆ. ವೀಕ್ಷಕರೇ, ನಿಮ್ಮ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಜಾತಕಗಳು ಅಥವಾ ಇತ್ಯಾದಿಗಳನ್ನು ವೈಯಕ್ತಿಕವಾಗಿ ಪರಿಶೀಲನೆ ಮಾಡಬೇಕು, ತಿಳಿದುಕೊಳ್ಳಬೇಕು ಹೇಳತಕ್ಕಂಥದ್ದಿದ್ದರೆ ನಿಮ್ಮ ಹೆಸರು, ನಿಮ್ಮ ಫೋಟೋ ಮತ್ತು ಭಾವಚಿತ್ರಗಳನ್ನು ನಮಗೆ ವಾಟ್ಸಪ್ ಮೂಲಕ ಕಳಿಸಿ ಏನೆಂಬುದನ್ನು ಭವಿಷ್ಯವನ್ನು ತಿಳಿಸಲಾಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ.